ನನ್ನೆಲ್ಲ ಹಾಲುಮತ ಸಮಾಜದ ಬಂಧುಗಳಿಗೆ ವಿಜಯದಶಮಿ ಹಬ್ಬದ ಶುಭಾಶಯಗಳು. ಇತಿಹಾಸ ಬಲ್ಲವನು ಇತಿಹಾಸ ನಿರ್ಮಿಸಬಲ್ಲ ಅಂತೇಳಿ ಹಿರಿಯರು ಹೇಳ್ತಾರೆ. ನಮ್ಮ ಹಾಲುಮತ ಸಮಾಜದಲ್ಲಿ ಬಹಳಷ್ಟು ಇತಿಹಾಸ ಪುರುಷರು ತಮ್ಮ ಸಾಧನೆಗಳನ್ನು ಮಾಡಿ ಹಲವಾರು ಕೊಡುಗೆಗಳನ್ನು ಕೊಟ್ಟಿದ್ದಾರೆ. ಅದರಲ್ಲಿ ಇವತ್ತು ಮೈಸೂರು ದಸರಾ ನಡೀತಾ ಇದೆಯಲ್ಲ, ಅದನ್ನು ಆರಂಭ ಮಾಡಿದ್ದು ವಿಜಯನಗರ ಸಾಮ್ರಾಜ್ಯ ಸಂಸ್ಥಾಪಕರು, ಹಾಲುಮತ ಸಮಾಜದ ಹಕ್ಕಬುಕ್ಕರು. ಇತಿಹಾಸ ತಜ್ಞರು ಹೇಳ್ತಾರೆ ಇದನ್ನ. ಇಂಥ ಸಣ್ಣ ಸಣ್ಣ ವಿಚಾರಗಳನ್ನು ನಮಗೆ ಗೊತ್ತಿರೋದಿಲ್ಲ, ಅದನ್ನು ತಿಳ್ಕೊ ತಿಳ್ಕೊಳ್ಳುವಂಥ ಕೆಲಸ ನಾವು ಮಾಡಬೇಕಾಗತ್ತೆ. ಟಿವಿ ಚಾನೆಲ್ ಒಂದರಲ್ಲಿ ಈ ಚರ್ಚೆ ನಡಿಬೇಕಾದ್ರೆ ಆ ದ ಮೈಸೂರು ದಸರಾವನ್ನು ಪ್ರಾರಂಭ ಮಾಡಿದ್ದು ಯದುವಂಶದವರು ಅಂತೇಳಿ ಅವರ ಸಂಸದ ಹೇಳಿದಾಗ ಇತಿಹಾಸ ತಜ್ಞರಾದ ತಲಕಾಡಿನ ಚಿಕ್ಕರಂಗೇಗೌಡರು ಹೇಳ್ತಾರೆ, ಅವ್ರು ಹೇಳ್ತಾರ ತಪ್ಪಿದೆ, ಮೈಸೂರು ದಸರಾವನ್ನು ಪ್ರಾರಂಭ ಮಾಡಿದ್ದು ಕುರುಬ ಕುಲದವರು, ಕುರುಬ ಸಮಾಜದ ಹಕ್ಕಾಬುಕ್ಕರು, ವಿಜಯನಗರ ಸಾಮ್ರಾಜ್ಯ ಸಂಸ್ಥಾಪಕರು ಮಾಡಿದ್ದು ಅಂತ ಹೇಳ್ತಾರೆ. ಇಂತಹ ಬಹಳಷ್ಟು ವಿಷಯಗಳು ನಮಗೆ ಗೊತ್ತಿಲ್ಲ. ಯಾಕಂದ್ರೆ ನಮ್ಮ ಇತಿಹಾಸವನ್ನು ನಾವು ತಿಳ್ಕೊಳ್ಬೇಕು, ಅದನ್ನ ಹೆಚ್ಚು ಹೆಚ್ಚು ಪ್ರಚಾರ ಮಾಡಬೇಕು. ಬಹಳಷ್ಟು ಇತಿಹಾಸ ಪುರುಷರು, ರಾಣಿ ಅಹಲ್ಯಾಬಾಯಿ ಹೋಳ್ಕರ್ ಮೂವತ್ತೈದು ವರ್ಷಗಳ ಕಾಲ ಕಂಬಳಿ ಮೇಲೆ ಕೂತುಕೊಂಡು ರಾಜ್ಯಭಾರ ಆಡ ಮಾಡಿದಂತಹ ಏಕೈಕ ರಾಣಿ ವಿಶ್ವದಲ್ಲಿ. ಅದೇ ರೀತಿ ಬ್ರಿಟಿಷರಿಗೆ ಮೊದಲಿನ ಸೋಲಿನ ರುಚಿ ತೋರಿಸಿದಂತಹ ಏಕೈಕ ವೀರ, ಬ್ರಿಟಿಷರಿಗೆ ಸೋಲಿನ ರುಚಿ ತೋರಿಸಿದ್ದು ಏಕೈಕ ವೀರ ಸಂಗೊಳ್ಳಿ ರಾಯಣ್ಣ. ಕನಕದಾಸರು ದಾಸ ಇದರಲ್ಲಿ ದಾಸರಲ್ಲಿ ಶ್ರೇಷ್ಠ ಕವಿಗಳಾದಂತಹ ಕನಕದಾಸರು ಶೇಕ್ಸ್ಪಿಯರ್ಗಿಂತ ಅತಿ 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 ಶ್ರೇಷ್ಠವಾದ ಕವಿ ಯಾರಪ್ಪ ಅಂತಂದ್ರೆ ಅದು ಕವಿರತ್ನ ಕಾಳಿದಾಸ. ಮೌರ್ಯ ಸಾಮ್ರಾಜ್ಯ ಸಾಮ್ರಾಜ್ಯವನ್ನು ವಿಸ್ತಾರ ಮಾಡಿದಂತಹ ಖ್ಯಾತಿ ಹೊಂದಿದಂತಹ ಚಂದ್ರಗುಪ್ತ ಮೌರ್ಯ, ಶಾಂತಿಯನ್ನು ಬೋಧನೆ ಮಾಡಿದಂತಹ ಸಾಮ್ರಾಟ ಅಶೋಕ, ಸ್ವಾತಂತ್ರ್ಯ ಪೂರ್ವದಲ್ಲೇ ಚರಕವನ್ನು ನೋಲಿದ ನೂಲಿ ನೂಲಿದಂತಹ ಇಟಕೆ ಭೀಮಾಂಬಿಕೆ. ಇದರ ಜೊತೆ ಪವಾಡ ಪುರುಷರು ಬಹಳಷ್ಟು ಪವಾಡ ಪವಾಡ ಪುರುಷರು ಬಹಳಷ್ಟು. ಇದೆಲ್ಲ ಯಾಕೆ ಹೇಳ್ತೀನಿ ಅಂತಂದ್ರೆ ನಾವು ಇವುಗಳನ್ನ ಇದನ್ನ ಮರೆತರೆ ಬೇರೆಯವರು ಅದನ್ನ ಹೈಜಾಕ್ ಮಾಡ್ಕೊಳ್ಳೋಂತ ಮಾಡ್ಕೊಳ್ತಾ ಇರೋದನ್ನು ನಾವು ನೋಡ್ತಾ ಇದೀವಿ. ಕುಲಗುರು ರೇವಣ ಸಿದ್ದೇಶ್ವರರನ್ನೇ ಇವತ್ತು ಯಾವ ಬೇರೆಯವರು ಒಂದು ಬಾವುಟ ಕೊಟ್ಟು ನಮ್ಮವರು ಅಂತ ಹೇಳ್ತಾರೆ, ಅಕ್ಕ ಬುಕ್ಕನ್ನು ನಮ್ಮವರು ಅಂತ ಹೇಳ್ತಾರೆ. ಇದು ನಮ್ಮ ನಿರ್ಲಕ್ಷ್ಯದಿಂದ ಈ ತರ ಆಗ್ತದೆ. ಅದರಿಂದ ಈ ಎಲ್ಲದನ್ನು ನಾವು ಕಾಪಾಡ್ಕೊ, ಈ ಸಮಾಜದಲ್ಲಿ ಹುಟ್ಟಿದಾಗ ಎಲ್ಲವನ್ನ ಕಾಪಾಡ್ಕೊಳ್ಬೇಕು, ಎಲ್ಲವನ್ನು ಸಾಧ್ಯ ಆದಷ್ಟು ನಾವು ಪ್ರಚಾರ ಮಾಡಬೇಕು. ಯಾಕಂದ್ರೆ ಈ ಸಮಾಜದಲ್ಲಿ ನಾವು ಹುಟ್ಟಿದ್ವಿ, ಬೇರೆ ಸಮಾಜಕ್ಕೆ ಬೇರೆ ಜಾತಿಗೆ ನಾವು ಹೋಗ್ಲಿಕ್ಕೆ ಆಗೋದಿಲ್ಲ. ಈ ಜಾತಿನಲ್ಲಿ ಹುಟ್ಟಿದಾಗ ಸಮಯ ಸಿಕ್ಕಾಗ ಇದನ್ನ ನಾವು ಬೇರೆಯವ್ರಿಗೂ ಮನವರಿಕೆ ಮಾಡಿಕೊಟ್ಟು ನಮ್ಮನ್ನ ನಾವು ಪ್ರಚಾರ ಮಾಡ್ಕೊಳ್ಳೋ ಅಂತ ಕೆಲಸಕ್ಕೆ ನಾವು ಹೋಗ್ಬೇಕು. ಅದೇ ರೀತಿಯಾಗೂ ಅಷ್ಟೇನೆ ಇವತ್ತು ಎಸ್ ಟಿ ಮೀಸಲಾತಿ ಬ್ರಿಟಿಷರ ಕಾಲದಿಂದಲೂ ನಾವು ಎಸ್ ಟಿ ಮೀಸಲಾತಿ ಪಟ್ಟಿನಲ್ಲಿ ಇದ್ದೀವಿ. ಆದರೂ ಸಹ ಅದನ್ನ ನಾವು ಪೂರ್ತಿ ವಿಸ್ತಾರ ಮಾಡ್ಕೊಳ್ಳೋದಕ್ಕೆ ನಮ್ಮ ಕೈಲಾಗದೆ ನಮ್ಮ ಇಚ್ಛಾಶಕ್ತಿಯ ಕೊರತೆಯಿಂದ ಇವತ್ತು ಇವತ್ತು ನಾವು ಅದರ ಪರವಾಗಿ ಹೋರಾ ಅದರ ಎಸ್ ಟಿ ಬೇಕು ಅಂತೇಳಿ ಹೋರಾಟ ಮಾಡುವಂತ ಪರಿಸ್ಥಿತಿ ಇವತ್ತು ನಿರ್ಮಾಣ ಆಗಿದೆ. ಲೇಟ್ ಆದ್ರೂ ಸಹ ಕೊನೆ ಪಕ್ಷ ಈಗಲಾದ್ರೂ ನಾವು ಜಾಗೃತಿ ಆಗಿದ್ದೀವಲ್ಲ ಅಂತೇಳಿ ಒಂದು ಸಮಾಧಾನದಿಂದ ಇವತ್ತು ಎಸ್ ಟಿ ಮೀಸಲಾತಿ ಹೋರಾಟ ಕಳೆದ ಐದು ವರ್ಷಗಳಿಂದ ಏನ್ ನಿರಂತರವಾಗಿ ನಡೀತಾ ಇತ್ತು, ಸರ್ಕಾರಗಳ ಮೇಲೆ ಒತ್ತಡ ಹಾಕಿ ನಿರಂತರವಾಗಿ ನಡೀತಾ ಇತ್ತು. ಇವತ್ತು ಈ ಎರಡ್ ಸಾವಿರದ ಇಪ್ಪತ್ತನೇ ಇಸ್ವಿ ವಿಜಯದಶಮಿ ದಿವಸ ನಾವು ಒಂದು ಸಂಕಲ್ಪ ಮಾಡಿದೀವಿ. ಮುಂದಿನ ವರ್ಷ ಇಪ್ಪತ್ತೊಂದರಲ್ಲಾದ್ರೂ ನಮ್ಗೆ ಈ ಕರ್ನಾಟಕದಲ್ಲಿ ಎಲ್ಲಾ ಕುರುಬರು ಸಹ ಎಸ್ ಟಿ ಪಟ್ಟಿ ಒಳಗಡೆ ಬರಬೇಕು, ಪರ್ಸೆಂಟೇಜ್ ಜಾಸ್ತಿಯಾಗಿ ಬರಬೇಕು ಅಂತೇಳಿ ಆ ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತಾ ಇದೀವಿ, ಸಂಕಲ್ಪ ಮಾಡಿದ್ದೀವಿ. ಪ್ರತಿಯೊಬ್ಬರಿಗೂ ಈ ಈ ಸಂಕಲ್ಪ ಆಗ್ಬೇಕು, ಈ ಗುರಿ ಇರಬೇಕು. ಇತ್ತು ಹಿಂದೆ ಎಸ್ ಟಿಗೆ ಫಿಫ್ಟಿ ಫಿಫ್ಟಿ ಇತ್ತು, ಕೆಲವರು ವಿರೋಧ ಮಾಡ್ತಿದ್ರು, ಕೆಲವರು ಬೇಕು ಅಂತಿದ್ರು. ಇವತ್ತು ninety nine point nine percent ಜನ ಇವತ್ತು ನಮ್ಗೆ ಎಸ್ ಟಿ ಬೇಕು ಅಂತೇಳಿ ಪ್ರತಿಯೊಬ್ಬರು ಬಂದಿರೋದ್ರಿಂದ ನಾವು ಖಂಡಿತ ಹಿಂದೆ ಮಾಡಿದಂತಹ ಹಿಂದೆ ನಾವೇನ್ ನಿರ್ಲಕ್ಷ್ಯ ಮಾಡ್ಕೊಂಡಿದ್ವಲ್ಲ ಅದಾಗೋದಿಲ್ಲ. ಖಂಡಿತ ಪ್ರತಿಯೊಂದನ್ನು ನಾವು ಕಾನೂನುಬದ್ಧವಾಗಿ ಸಂವಿಧಾನಬದ್ಧವಾಗಿ ನಾವು ಗುರಿ ಮುಟ್ತೀವಿ. ಆದಷ್ಟು ಬೇಗ ನಾವು ಕುರುಬರು ಎಸ್ ಟಿ ಪಟ್ಟಿ ಒಳಗಡೆ ಪರ್ಸೆಂಟೇಜ್ ಜಾಸ್ತಿ ಮಾಡ್ಕೊಂಡು ಒಳಗಡೆ ಹೋಗ್ತೀವಿ ಅಂತೇಳಿ ಎಲ್ಲ ವಿಶ್ವಾಸ ಇದೆ. ಅದಕ್ಕೆ ಅದಕ್ಕೆ ಬಂಧುಗಳೇ ನಾನು ಹೇಳೋದೇನಂತಂದ್ರೆ, ನಮಗೆ ಯಾಕೆ ನಾವನೋ ಮಾಡ್ತಾನೆ, ಯಾರೋ ಮಾಡ್ತಾರೆ, ನಮಗೆ ಯಾಕೆ, ನಮ್ಮದ ನಾವು ನೋಡ್ಕೊಳ್ಳೋಣ ಅಲ್ಲ. ಅವಕಾಶ ಬಂದಾಗ ಬಳಸ್ಕೊಳ್ಬೇಕು. ಎಣ್ಣೆ ಬಂದಾಗ ಕಣ್ಣು ಮುಚ್ಕೊಬಾರ್ದು ಅಂತ ಹೇಳ್ತಾರಲ್ಲ, ಹಾಗೆ ಅವಕಾಶ ಬಂದಾಗ ಬಳಸ್ಕೊಳ್ಬೇಕು. ನಮ್ಮ ಕೈಯಲ್ಲಿ ಆಗುತ್ತಾ ಸಹಾಯ ಮಾಡೋಣ, ಏನೂ ಆಗ್ಲಿಲ್ವಾ ಸುಮ್ಮನೆ ಇದ್ಬಿಡೋಣ. ಬಹಳಷ್ಟು ಜನರು ಈ ನಮ್ಮ ಸಮಾಜದ ದೌರ್ಭಾಗ್ಯ ಏನಪ್ಪಾ ಅಂತಂದ್ರೆ, ಕೆಲವರು ಹ್ಮ್ ತಮ್ಮ ಸ್ವಾರ್ಥಕ್ಕೆ ಬಳಸ್ಕೊಳ್ಳುವಂತ ಕೆಲಸಗಳು ಮಾಡ್ತಾರೆ. ಅದು ಮಾಡಬಾರ್ದು. ಅದು ಆಗುತ್ತೋ ಆಗಲ್ಲೋ, ಯಾರೋ ಪ್ರಯತ್ನ ಮಾಡ್ತಾ ಇದಾರಾ, ಅದಕ್ಕೆ ಪ್ರೋತ್ಸಾಹ ಕೊಡಬೇಕು. ಆ ಕೆಲಸ ಮಾಡ್ಕೊಂಡು ಈ ನಿರಂತರ ಐದು ವರ್ಷಗಳಲ್ಲಿ ಏನು ಈ ಪ್ರಯತ್ನಗಳು ನಿರಂತರ ನಡೆದಕ್ಕೆ ಇವತ್ತು ಎಲ್ಲೋ ಒಂದು ಕಡೆ ಒಂದು ಅಂತಿಮ ಹಂತಕ್ಕೆ ನಾವು ಹೋಗ್ತಾ ಇದೀವಿ ಏನೋ ಅಂತ ನಮ್ಗೆ ಅನ್ನಿಸ್ತಾ ಇದೆ ಖಂಡಿತ. ಯಾಕಂದ್ರೆ ನಮ್ಮ ಹಾಲುಮತ ಸಮಾಜದವರು ನೂರಕ್ಕೆ ತೊಂಬತ್ತು ತೊಂಬತ್ತೊಂಬತ್ತು ಪರ್ಸೆಂಟ್ ಜನಕ್ಕೆ ಹಾಲಿನಂತ ಮನಸ್ಸಿದೆ. ನಾವು ಒಂದು ಪರ್ಸೆಂಟ್ ಜನಕ್ಕೆ ಆ ಕಡೆ ಈ ಕಡೆ ಇರಬಹುದು. ತೊಂಬತ್ತೊಂಬತ್ತು ಜನರು ಮುಗ್ಧ ಕುರುಬರು, ಮುಗ್ಧ ಹಾಲು ಮತಸ್ಥರು. ನಾವು ನಾವು ಯಾರಿಗೂ ಕೇಡನ್ನು ಬಯಸಿದವರಲ್ಲ, ಮತ್ತಾರ್ದನ್ನು ಕಸ್ಕೊಳ್ಳೋ ಅಂತ ಮನಸ್ಸವರಲ್ಲ. ನಾವು ಮುಗ್ಧರಾಗಿರೋದ್ರಿಂದಲೇ ಇವತ್ತು ನಾವು ಇವತ್ತಿಗೂ ಅಷ್ಟೇನೆ ಈ ದೈವಾಂಶ ಸಂಭೂತರು ಅಂತೇಳಿ ಎಲ್ಲರೂ ಹೇಳ್ತಾರೆ. ಅದರಿಂದ ನಮ್ಮ ಇತಿಹಾಸವನ್ನಾಗಲಿ ನಮ್ಮ ಹಕ್ಕುಗಳನ್ನಾಗಲಿ ನಾವು ಪಡ್ಕೊಳ್ಬೇಕು ಅಂತಂದ್ರೆ ಫಸ್ಟ್ ನಮ್ಮನ್ನ ನಾವು ಅರ್ಥ ಮಾಡ್ಕೊಳ್ಬೇಕು. ನಮ್ಮ ಶಕ್ತಿಯನ್ನು ನಾವು ತಿಳ್ಕೊಂಡಾಗ ಮಾತ್ರ ನಾವು ಎಲ್ಲ ಗುರಿ ಮುಟ್ಟೋದಕ್ಕೆ ನಾವು ಆ, ಸಾಧ್ಯ ಆಗುತ್ತೆ ಅಂತೇಳಿ ಈ ವಿಜಯದಶಮಿ ದಿವಸ ನಾವು ನಮ್ಮ ಎಲ್ಲಾ ಇತಿಹಾಸ ಪುರುಷರನ್ನ ನೆನೆಸ್ಕೊಳ್ತಾ ನಮ್ಮ ಏನು ಗುರಿ ಎಸ್ ಟಿ ಮೀಸಲಾತಿ ಹೋರಾಟ ಏನಿದೆಯಲ್ಲ, ಎಸ್ ಟಿ ಮೀಸಲಾತಿ ಪಡೆಯೋದು ಈ ಒಂದು ವರ್ಷದಲ್ಲಿ ನಾವು ಪಟ್ಟಿ ನಾವು ಗುರಿಯನ್ನು ಮುಟ್ತೇವೆ ಅಂತೇಳಿ ದೇವರಲ್ಲಿ ಪ್ರಾರ್ಥನೆ ಮಾಡಿಕೊಂಡು ಸಂಕಲ್ಪ ಮಾಡಿಕೊಂಡು ಈ ದಿನ ಎಲ್ಲರೂ ಸಹ ಒಕ್ಕೊರಲಿನಿಂದ ಪ್ರಾರ್ಥನೆ ಮಾಡ್ಕೊಳ್ಳೋಣ ಅಂತೇಳಿ ಈ.